ಯಳಂದೂರು ನ್ಯೂಸ್. ಹೊನ್ನೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ರಾಸುಗಳನ್ನ ಕಿಚ್ಚಾಯಿಸಲಾಯಿತು. ಯಳಂದೂರು ತಾಲೂಕಿನ ಅತ್ಯಂತ ಶ್ರದ್ಧಾ ಭಕ್ತಿ ಸಂಭ್ರಮ ಸಡಗರದಿಂದ ಸಂಕ್ರಾಂತಿ ಹಬ್ಬವನ್ನ ಆಚರಿಸಲಾಯಿತು. ತಾಲೂಕಿನ ಹೊನ್ನೂರು ಗ್ರಾಮದ ಅಂಬೇಡ್ಕರ್ ಭೀಮರಾವ್ ಶಾಲೆಯ ಬಳಿ ಸಂಕ್ರಾಂತಿ ಅಂಗವಾಗಿ ರಾಸುಗಳಿಗೆ ಕಿಚ್ಚಾಯಿಸಲಾಯಿತು. ಗ್ರಾಮದ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ ನಂತರ ಒಂದಡಿ ಹುಲ್ಲು ಹರಡಿ ಅದಕ್ಕೆ ಬೆಂಕಿ ಹಾಕಿ ಅದರಿಂದ ಹೊರಬರುವ ಕಿತ್ತು ಆಯಿಸುವುದು ಈ ಭಾಗದ ಸಂಕ್ರಾಂತಿಯ ಸಂಭ್ರಮದ ವ- ವೈಶಿಷ್ಟ್ಯದಲ್ಲೊಂದಾಗಿದೆ. ಕುರಿ ಮೇಕೆಯೊಂದಲೂ ಗ್ರಾಮೀಣ ಪ್ರದೇಶದಲ್ಲಿ ಕಿಚ್ಚು ಹಾಯಿಸುವುದು ತಲೆ ತಲಾಂತರದಿಂದಲೂ ನಡೆದು ಬಂದಿದೆ. ಕಿಚ್ಚು ಹಾಯಿಸಿದು ಆಯಿಸಿದ ಬಳಿಕ ಮನೆಗೆ ಮರಳುವ ರಾಸುಗಳಿಗೆ ಆರತಿ ಬೆಳಗುವ ನಾರಿಯರು ಪೂಜೆ ಮಾಡಿ ಪ್ರಸಾದ ಕೊಡುತ್ತಾರೆ. ನಂತರ ಮನೆ ಮನೆಗೆ ತೆರಳುವ ಇಂಗಳಿಯರು ಪರಸ್ಪರ ಎಳ್ಳು ಬೆಲ್ಲ ವಿನಿಮಯ ಮಾಡಿಕೊಂಡು ಶುಭಾಶಯ ಕೋರುವವರು ವಾಡಿಕೆಯಾಗಿದೆ. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಹೊನ್ನೂರು ಪ್ರಕಾಶ್ ಅವರು ಮಾತನಾಡಿ, ಸಂಕ್ರಾಂತಿ ಸುಗ್ಗಿ ಹಬ್ಬ ನಮ್ಮಲ್ಲಿ ಧಾನ್ಯಗಳನ್ನ ರಾಶಿ ಮಾಡಿ ಪೂಜೆ ಮಾಡಲಾಗುವುದು. ಕ್ರಿಮಿಕೀಟಗಳನ್ನ ಹೋಗಲಾಡಿಸಲು ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದಂದು ಎತ್ತುಗಳನ್ನ ಕಿಚ್ಚಾಯಿಸುತ್ತೇವೆ ಹಾಗೂ ರಾಸುಗಳಿಗೆ ಸಿಂಗರಿಸಿ ಮೆರವಣಿಗೆ ಮಾಡಿ ಬೆಂಕಿಯಲ್ಲಿ ಕಿಚ್ಚೈಸಲಾಗುವುದು. ನಂತರ ಧಾನ್ಯಗಳನ್ನ ಪೂಜೆ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಲಾಗುವುದು. ಇದರಿಂದ ರೈತರಿಗೆ ವರ್ಷಪೂರ್ತಿ ಒಳ್ಳೆಯ ಮಳೆ ಬೆಳೆ ನೀಡಲಿ ಎಂಬುದು ನಂಬಿಕೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತರು, ಗ್ರಾಮಸ್ಥರು ಹಾಗೂ ಯುವಕರು ಹಾಜರಿದ್ದರು. ವರದಿ ಅನಿಲ್ ಕುಮಾರ್ ಗೂಳಿಪುರ, ಟಿವಿ ಲೆವೆನ್ ಕನ್ನಡ, ಚಾಮರಾಜನಗರ.